Hi friends, welcome back to my channel. ಇವತ್ತು ಆಯುಷ್ಗೆ 7 ಮಂತ್ ಕಂಪ್ಲೀಟ್ ಆಗಿರೋದು ಒಂದು ಫೋಟೋ ತೆಗಿಯೋಣ ಅಂದ್ಕೊಂಡು ಆಯುಷ್ನ ರೆಡಿ ಮಾಡಿದ್ದೀನಿ. ಅವನು ಒಂದು ಫೋಟೋಸ್ ತೆಗಿಯೋಕ್ಕೂ ಕರೆಕ್ಟಾಗಿ ಕೂರೋದು ಇಲ್ಲ, ಏನೂ ಮಾಡಲ್ಲ. ಎಷ್ಟು ಕಷ್ಟ ಕಾಟ ಕೊಡ್ತಾನೆ ಅಂದರೆ ನೀವೇ ನೋಡಿ ಎಷ್ಟು ಕಾಟ ಕೊಡ್ತಾನೆ ಅಂತ. 1 ಮಂತಿಂದನೂ ಅಷ್ಟೇ ಅವನು ಈ ಥರ ಫೋಟೋಸ್ಗೆ ನಿಂತ್ಕೊಳ್ಳಲ್ಲ ಅಂತಲೇ ಈ ಶೀಟ್ನ ನಾನು ಆನ್ಲೈನಲ್ಲಿ ತೊಗೊಂಡಿದ್ದೆ. ಬಟ್ ಇದರಲ್ಲಿ ಅವನನ್ನು ರೆಡಿ ಮಾಡಿಬಿಟ್ಟು ಇದರಲ್ಲಿ ಜಸ್ಟ್ ಒಂದು ಕೂರಿಸೋ ಏನೋ ಮಲಗಿಸೋ ಫೋಟೋ ತೆಗಿಯೋಣ ಅಂದರೂ ಅದಕ್ಕೂ ಅವನು ಸಪೋರ್ಟ್ ಮಾಡಲ್ಲ. ನೋಡಿ ಎಷ್ಟು ಆಡ್ತಾನೆ. ಒಂದು ಕ್ಲಿಕ್ ಮಾಡೋಣ ಅಂದ್ರೂ ಏನಾದರೂ ಒಂದು ಮಾಡ್ತಾನೆ ಇರ್ತಾನೆ. ತುಂಬಾ ಕಷ್ಟ ಕೊಡ್ತಾನೆ. ಒಂದೊಂದ್ಸಲ ಫೋಟೋ ತೆಗಿಯೋದೇ ಬೇಡ ಬಿಡು ಅನಿಸ್ಬಿಡುತ್ತೆ. ಬಟ್ ಮಂತ್ಲಿ ಮಂತ್ಲಿ ಫೋಟೋ ತೆಗೆದ್ರೆ ಅದೊಂಥರ ಮೆಮೊರಿ, ಮುಂದೆ ಇವನಿಗೆ ಹೇಳೋಕ್ಕಾಗುತ್ತೆ ನೋಡಿ ಈ ಥರ ಫೋಟೋ ತೆಗೆದಿದ್ದೆ ಅಂತ. ಅವನ ಫೋಟೋ ತೆಗಿಯೋಕ್ಕೆ ಒಂದು 2 ಅವರ್ ಆದರೂ ಬೇಕು, ಅಷ್ಟು ಕಾಟ ಕೊಡ್ತಾನೆ. ನೆಕ್ಸ್ಟ್ ಮಂತ್ ಇಲ್ಲ ಫೋಟೋಶೂಟು. ಆಯುಷ್ ಬಾಬು, ಓಯ್ ಬಾಬು, ಕಟ್ ಮಾಡಿದ್ರೆ next month photo shoot cut, ಗೊತ್ತಾಯ್ತಾ? ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡು, ಕಟ್ ಮಾಡಿದ್ರೆ ನೆಕ್ಸ್ಟ್ ಮಂತ್ ಫೋಟೋ ಶೂಟ್ ಇಲ್ಲ, ಗೊತ್ತಾಯ್ತಾ? ಶಾನು, ಕಟ್ ಮಾಡಿದ್ರೆ ಕೊಡು, ಅಮ್ಮಂಗೆ ಕೊಡು. ಕೊಡು. ಅದೇನದು? ಹಾಯ್, ಆಯ್ತಾ? ಕೃಷಿಕ್, ಆಯುಷ್, ಇಲ್ಲಿ ಬಾಬು, ಓಯ್ ಬಾಬು, ಸ್ಮೈಲ್. ಮತ್ತೊಂದು ಇಲ್ಲಿ ಅತ್ತ ಕೃಷಿಕ್, ಅಚ್ ಚ್ ಚ್. ಇಲ್ಲಿ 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 ನೋಡ ಗುಂಡು. ಹೊಯ್ ಅಲ್ಲಿ ಯಾರು ಕ್ಲೀನ್ ಮಾಡೋದು? ಯಾರಲ್ಲಿ? ಬರ್ಬೇಡ ಬರ್ಬೇಡ ಗುಂಡ. ಕೃಷಿಕ್, ಶಾನು, ಕೃಷಿ, ಕೃಷಿಕ್, ಹಾ, ಸ್ಮೈಲ್ ಸ್ಮೈಲ್. ಒಂದು ಪೋಸ್ ಕೊಡು ಮಗ, ಇಲ್ಲಿ ನೋಡು ಶಾನು. ಹಾಯ್ ಹಾಯ್, ಇಲ್ಲಿ ನೋಡು ಗುಂಡು. ಬರಬೇಡ. ಇಲ್ಲಿ ಹೇಳು, ಇಲ್ಲಿ ಆಯುಷ್, ಆಯುಷ್ ಫೋಟೋ ಶೂಟ್ ಮಾಡಿ ಸಾಕಾಯಿತು ನನಗೆ. ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you. ಯಾರ್ಯಾರಿಗೆ ನಾನು ಇಷ್ಟ ಆದೆ ಅವರೆಲ್ಲ ನನಗೆ ಸಪೋರ್ಟ್ ಮಾಡಿ. ಇಲ್ಲಿ ಆಯುಷ್ ಹೇಳು, thank you, thank you all ಅನ್ಬೇಕು, ಸರಿನಾ? ಹೇಳು. ಕುಚ್ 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 ಕುಚ್. ಇಲ್ಲಿ ಕೃಷಿಕ್. ಆಹಾ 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 ಆಹಾ. ಓಕೆ, ಆಯುಷ್ನ ನೋಡಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಕೂಡ ಇರಲಿ.
ಏನು ಹೇಳು? ಓ, ಏನು? ಏನು?
Okay, thank you.
ಏನು?